Ever walked into a restaurant and thought, damn, this place is clean. Adre, other restaurant na kitchen nodidra, a world's cleanest place na back end. Big companies, intelligence agencies, even politicians, they do the same. Show the clean lobby, hide the kitchen. They start with one simple company like a pen business, but then ಮತ್ತೆ ಬಿಲ್ಡ್ ಮಾಡ್ತಾರೆ ಫ್ರಂಟ್ ಕಂಪನೀಸ್ ಲೋಡಿಂಗ್ ಕಂಪನೀಸ್ ಫಂಡ್ ಕಂಪನೀಸ್ ಪಿ ಆರ್ ಫಾರ್ಮ್ಸ್ ವೈ ಟು ಪ್ರೊಟೆಕ್ಟ್ ದ ರಿಯಲ್ ಡೀಲ್ಸ್ ಫ್ರಮ್ ಪಬ್ಲಿಕ್ ಆ್ಯಂಡ್ ಗೋರ್ಮೆಂಟ್ ಐ ಇಮೇಜ್ ಬಿಲ್ಡ್ ಮಾಡೋಕ್ಕೆ ಇವನ್ ಆಯಿಲ್ ಜೈಂಟ್ಸ್ ಸ್ಪೀಕ್ ಅಬೌಟ್ ಗ್ರೀನ್ ಅರ್ತ್ ವೈಲ್ ಡ್ರಿಲ್ಲಿಂಗ್ ನಾನ್ ಸ್ಟಾಪ್ ಇದಕ್ಕೆ ಹೆಸರು ಗ್ರೀನ್ ವಾಷಿಂಗ್ ಪಬ್ಲಿಕ್ಗೆ ಮಾತ್ರ ಶೋ ಎವ್ರಿ ಪೊಲಿಟಿಷಿಯನ್ ಎವ್ರಿ ಏಜೆನ್ಸಿ ಹ್ಯಾಸ್ ದೇರ್ ವರ್ಷನ್ ಆಫ್ ಅ ಫ್ರಂಟ್ ಕಂಪನಿ ನಾಳೆ ಎಲೆಕ್ಷನ್ಸ್ ಇವತ್ತು ಡೊನೇಷನ್ಸ್ ಅದೆಲ್ಲ ಫ್ರಂಟ್ ಗೇಮ್ ಅಷ್ಟೆ ಆ್ಯಂಡ್ ದ ಟ್ವಿಸ್ಟ್ ಆಲ್ ಆಫ್ ದಿಸ್ ಈಸ್ ಲೀಗಲ್ ಅಂಡರ್ ದ ಕಂಪನೀಸ್ ಆ್ಯಕ್ಟ್ ಲೀಗಲ್ ಡಾಕ್ಯುಮೆಂಟ್ ಇದ್ದರೆ ಸಾಕು ಬ್ಯಾಕ್ ಅಲ್ಲಿ ಏನು ನಡೀತಿದೆ ಅಂತ ಯಾರೂ ನೋಡಲ್ಲ ಸೊ ನೆಕ್ಸ್ಟ್ ಟೈಮ್ ಯು ಸಿ ಎ ಕ್ಲೀನ್ ಕಂಪನಿ ಕಿಚನ್ ಒಳಗೆ ನೋಡೋಕ್ಕೆ ಟ್ರೈ ಮಾಡಿ ಫ್ರಂಟ್ ಎಂಡ್ ಈಸ್ ಫಾರ್ ಆಪ್ಟಿಕ್ಸ್ ಬ್ಯಾಕ್ ಎಂಡ್ ಈಸ್ ಫಾರ್ ದ ಗೇಮ್ ಶೂನ್ಯ ಟ್ಯಾಕ್ಸ್ ಜೊತೆಗೆ Think global, think legal, think alike. Thank you.